ನಮಸ್ಕಾರ ಎಲ್ಲರಿಗೂ. ಇವತ್ತೊಂದು ವಾಸ್ತು ರೆಮಿಡಿಯನ್ನು ಕೊಡ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ವರ್ಕ್ ಆಗುವಂತಹ ರೆಮಿಡಿ ಅದು. ಮನೆ ಇರ್ಬೋದು, ಆಫೀಸ್ನಲ್ಲೂ ಕೂಡ ನೀವು ಆ ರೆಮಿಡಿನ ಮಾಡಿಕೊಂಡು ಬೆನಿಫಿಟನ್ನು ಪಡ್ಕೊಳ್ಬೋದು. ಇರುವಂಥ ನೆಗೆಟಿವ್ ಎನರ್ಜಿನ ನಾವು ಫಸ್ಟ್ ಆಫ್ ಆಲ್ ತೆಗೆದುಬಿಟ್ರೆ ಆಟೋಮೆಟಿಕಲಿ ನಮಗೆ ಪಾಸಿಟಿವ್ ವೈಬ್ಸ್ ಬಂದ್ಬಿಟ್ಟು ಎಲ್ಲ ಕೆಲಸ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಮನೆಯಲ್ಲಿ ಕೂಡ ನಾವು ಆ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಎನರ್ಜಿಯನ್ನ ತೆಗೆದು ಪಾಸಿಟಿವ್ ಆಗಿರುವುದರಿಂದ ಹೆಲ್ತ್ಗೂ ಕೂಡ ಚೆನ್ನಾಗಿರುತ್ತೆ, ಮತ್ತೆ ಹೋಲ್ ಫ್ಯಾಮಿಲಿಗೂ ಕೂಡ ಅದು ತುಂಬಾನೇ ಇಫೆಕ್ಟಿವ್ ಆಗಿ ವರ್ಕ್ ಆಗುವಂತ ರೆಮಿಡಿ ಅದು. ಏನಪ್ಪಾ ಆ ರೆಮಿಡಿ? ಇಲ್ಲಿ ನೋಡಿ, ಬರುವಂತಹ ಹಿಮಾಲಯನ್ ಪಿಂಕ್ ಸಾಲ್ಟ್ ಲ್ಯಾಂಪ್ ಅಂತ ಹೇಳ್ತೀವಿ ನಾವು. Himalayan pink salt lamp. ಈ ಲ್ಯಾಂಪನ್ನ ನಾವು ತಗೊಂಡ್ಬಿಟ್ಟು ಮನೆಯಲ್ಲಿ ನಿಮ್ಮ ಹಾಲ್ದಲ್ಲಾದ್ರೂ ಇಟ್ಟರು ಕೂಡ ತುಂಬಾ ಜನ ನಿಮ್ಗೆ ಗೆಸ್ಟ್ಸು ಅದು ಇದು ಬರ್ತಾ ಇದ್ರೆ ಅಲ್ಲಿಡುವುದ್ರಿಂದ ಅವರು ಬಂದು ದೃಷ್ಟಿಬಾಧೆ ಅವರಿಂದ ನಿಮ್ಗೆ ಪ್ರಾಬ್ಲಮ್ಸ್ ಆಗ್ಬಿಟ್ಟು ನೆಗೆಟಿವ್ ಎಫೆಕ್ಟ್ ಆಗ್ತಾ ಇದ್ರೆ ಅದು ರಿಮೂವ್ ಮಾಡ್ಕೊಡತ್ತೆ. ಮತ್ತೆ ಇಲ್ಲಪ್ಪ ನಾವು ಬೆಡ್ರೂಮ್ದಲ್ಲಿ ಇಡ್ತೀವಿ ಅಂದಾಗ ಅದರಿಂದ ನಿಮಗೆ ಬೆಡ್ರೂಮ್ದಲ್ಲಿ ಹಚ್ಚಿಬಿಟ್ಟು ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫೋರ್ ಅವರ್ಸ್ ಅದನ್ನ ನೀವು ಹಚ್ಚಿಡುವುದ್ರಿಂದ ಏನಾಗತ್ತೆ ಅಂದ್ರೆ ಪಾಸಿಟಿವ್ ವೈಬ್ಸ್, ಅದು ಲ್ಯಾಂಪ್ ಇದೆ ಸಾಲ್ಟ್ದು, ಅದು ಕರ್ಗ್ ಹೋಗ್ತಾನೆ ಇರುತ್ತೆ. ಅದರಿಂದ ಪಾಸಿಟಿವ್ ಎನರ್ಜಿ ಮನೆಯಲ್ಲೆಲ್ಲ ಸ್ಪ್ರೆಡ್ ಆಗ್ಬಿಟ್ಟು ಹಸ್ಬೆಂಡ್ ಅಂಡ್ ವೈಫ್ ರಿಲೇಷನ್ದಲ್ಲಿ ಚೆನ್ನಾಗಿ ಬಾಂಡಿಂಗ್ ಬಂದ್ಬಿಡತ್ತೆ, ಇಬ್ರು ಅನ್ಯೋನ್ಯವಾಗಿ ಇರ್ಲಿಕ್ಕೆ ಹೆಲ್ಪ್ ಆಗುವಂಥದ್ದು. ಮತ್ತೆ ಒಂದಷ್ಟು ಜನರಿಗೆ ಬ್ರೀದಿಂಗ್ ಪ್ರಾಬ್ಲಮ್ ಆಗ್ತಾ ಇರತ್ತೆ, ಉಸಿರಾಟದ ತೊಂದರೆ ಆಗ್ತಾ ಇದ್ರು ಕೂಡ ಈ ರೀತಿ ನಾವು ಹಿಮಾಲಯನ್ ಪಿಂಕ್ ಸಾಲ್ಟ್ ಲ್ಯಾಂಪ್ ಅನ್ನ ಬೆಡ್ರೂಮ್ದಲ್ಲಿ ಇಡೋದ್ರಿಂದ, ಅಂದ್ರೆ ಇದು ನಮ್ಮ ಬ್ರೀದಿಂಗ್ಗೆ ತುಂಬಾನೇ ಹೆಲ್ಪ್ ಇರುವಂತದ್ದು, ಕರೆಕ್ಟ್ ಆಗಿ ನಮ್ಗೆ ಬ್ರೀತ್ ಮಾಡ್ಲಿಕ್ಕೆ, ಉಸಿರಾಟವನ್ನ ಮಾಡ್ಲಿಕ್ಕೆ ಹೆಲ್ಪ್ ಆಗುವಂತಹ ಈ ಲ್ಯಾಂಪು. ಈ ಲ್ಯಾಂಪನ್ನ ನಾವು ಜಸ್ಟ್ ಮನೆಯಲ್ಲೇ ಅಷ್ಟೇ ಅಲ್ದೇನೆ ನಮ್ಮ ಬಿಸ್ನೆಸ್ ಪ್ಲೇಸ್ ಅಲ್ಲಿ ಯಾವ್ದಾದ್ರೂ ಸರಿ ಬಿಸ್ನೆಸ್ ಇದ್ರೂ ಕೂಡ ಆ ಬಿಸ್ನೆಸ್ ಪ್ಲೇಸ್ ಅಲ್ಲಿ ನೀವು ಒಂದು ಟೇಬಲ್ ಮೇಲೆ ಅದನ್ನ ಹಚ್ಚಿಟ್ಬಿಟ್ಟು ಇಡುವುದ್ರಿಂದ ಅಲ್ಲಿರುವಂತ ನೆಗೆಟಿವ್ ಎನರ್ಜಿನ ತೆಗೆದ್ಬಿಟ್ಟು ಕ್ಲೈಂಟ್ಗಳನ್ನ ಅಟ್ರಾಕ್ಷನ್ ಮಾಡ್ಲಿಕ್ಕೆ ತುಂಬಾನೇ ಹೆಲ್ಪ್ ಆಗುವಂತಹ ಲ್ಯಾಂಪ್ ಅದು. ಈ ರೀತಿ ನೆಗೆಟಿವ್ ಎನರ್ಜಿನ ತೆಗೆದು ಪಾಸಿಟಿವ್ ದಲ್ಲಿ ಕನ್ವರ್ಟ್ ಮಾಡ್ಲಿಕ್ಕೆ ಈ ವಾಸ್ತು ರೆಮಿಡಿ ತುಂಬಾನೇ ಇಫೆಕ್ಟಿವ್ ಆಗಿರುವುದರಿಂದ ಯಾರೆಲ್ಲ ಈ ರೆಮಿಡಿನ ಮಾಡ್ಕೊಂಡು ಇದರ ಬೆನಿಫಿಟ್ ಅನ್ನ ಪಡ್ಕೋಬಹುದು. ಹೆಲ್ತ್ಗೆ ತುಂಬಾನೇ ಚೆನ್ನಾಗಿ ವರ್ಕ್ ಆಗುತ್ತೆ, ನೆಗೆಟಿವ್ ಎನರ್ಜಿನ ತೆಗೆಯುತ್ತೆ. ನೆಗೆಟಿವ್ ಎನರ್ಜಿ ತೆಗೆದ ನಂತರ ಆಟೋಮೆಟಿಕಲಿ ನಿಮಗೆ ಪಾಸಿಟಿವ್ ದಲ್ಲಿ ಫೈನಾನ್ಸಿಯಲ್ ಕಂಡೀಷನ್ ದಲ್ಲಿ ಇಂಪ್ರೂವ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರೆಲ್ಲ ಈ ರೆಮಿಡಿನ ಮಾಡ್ಕೊಂಡು ಬೆನಿಫಿಟ್ ಅನ್ನ ಪಡ್ಕೋಬಹುದು ಅಂತ ಹೇಳ್ತೀನಿ. ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು.